ಹಾ, ಅಪ್ಪ ಮಾಡ್ತಾರ.
ಈಗ ಮಾಡು.
ಹಾ, ಮಾಡ್ತಾರ ತಡಿಯಪ್ಪ.
ಅದೆಲ್ಲ
ನಿನ್ ಹೊಸ ಕಾರ್ ಹೆಂಗದ ಬಾಬಾ? ಚಲೋ ಅದ. ನಮಸ್ಕಾರ friends, welcome back to Uttara Kannada channel. ನಾನು ನಿಮ್ಮ ಅಶ್ವಿನಿ. ಹೆಂಗದಿರಿ ನೀವೆಲ್ಲರೂ? ಹೋಪ್ ನೀವೆಲ್ಲರೂ ಆರಾಮದ್ರಿ, ಸೇಫ್ ಅದ್ರಿ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಾವು ಅನಾಯಾಗ ನನ್ನ ಮಗಳೆಲ್ಲ ಅನಾಯ ಆಕಿ ಹೊಸ ಕಾರ್ ತಗೊಂಡಿವಿ. ಅದನ್ನ ಈಗ ನಿಮ್ಮ ಮುಂದೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ ಅಂತ. ಹೌದು, mustang ford ಕಂಪ್ನಿದ ಆಕಿಂದ ಕಾರ್ ಅನ್ಬಾಕ್ಸಿಂಗ್ ಮಾಡಿ ಫಿಕ್ಸ್ ಮಾಡಿ ನಿಮ್ಗೆಲ್ಲರಿಗೂ ತೋರಿಸ್ತೀನಿ ಅಂತ. Let's get started. ಈಗಿನ ಹುಡುಗರಿಗೆ, ಈಗಿನ ಮಕ್ಕಳಿಗೆ ಗಂಡಿರ್ಲಿ ಹೆಣ್ಣಿರ್ಲಿ ಕಾರ್ ಅಂದ್ರ ಭಾಳ ಪ್ರೀತಿ ರೀ.
ಈಗ ನಾ ಎರಡು ವರ್ಷ ತಕ್ಕದಾಳ ಅಂತಂದ್ರೆ ಎಷ್ಟೋ ಸಲ ನಂಗೆ ಅಂತಿರ್ತಾಳ, ಅಮ್ಮ ನಾನು ಕುಂದಿರ್ತೀನಿ, ನಾ ಡ್ರೈವ್ ಮಾಡ್ತೀನಿ, ನಾ ನಾ ಸ್ಟೇರಿಂಗ್ ಹಿಡಿತೀನಿ ಅಂತೆಲ್ಲ ಹೇಳ್ತಿರ್ತಾಳ. ಅದಕ್ಕೆ ಇದು ಬೆಸ್ಟ್ ಟಾಯ್ ಅದ ಆಕಿಗೆ. ಯಾಕಂದ್ರೆ ಹಾ ಅದಕ್ಕೆ ನಾವು ಡಿಸೈಡ್ ಮಾಡಿದ್ವಿ ಆಕಿಗೆ ಒಂದು ಚಲೋದು ಟಾಯ್ ಕೊಡಿಸ್ಬೇಕು ಅಥವಾ ಚಲೋ ಕಾರ್ ಕೊಡಿಸ್ಬೇಕಂತ ಹೇಳಿ.
ಈ ನಡುವೆ ಫ್ರಂಟ್ ಸೀಟಲ್ಲಿ ಕೂತ್ಕೊಂಡು ಹೊರಗಡೆ
ಆಕಿನೂ ಹ್ಯಾಪಿ ಆಗಿರ್ತಾಳ, ಆಕಿನ ಸೈಜಿಗೆ, ಆಕಿನ ವರ್ಕಿಗೆ, ಆಕಿನ ಏಜಿಗೆ ಇದು ಬೆಸ್ಟ್ ಅದ.
ಆಕಿನ ಬೆಳವಣಿಗೆಗೆ, ಆಟಗಳಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕು.
ಇದೆಲ್ಲ ಆಕಾಶ್ ಅವ್ರು ಫಿಕ್ಸ್ ಮಾಡ್ಲಕತ್ತಾರ. ನಮ್ಮ ಮಾವನವ್ರು ಸದಾ ಆಕಾಶ್ ಅವ್ರಿಗೆ ಹೆಲ್ಪ್ ಮಾಡ್ಲಕತ್ತಾರ. ನಾನು ಆರಾಮಾಗಿ ಮಾಡ್ತಿದ್ದೆ, ಅದು ನನ್ಕಿಂತ ಚಲೋ ಆಕಾಶ್ ಅವ್ರು ಮಾಡ್ತಾರ ಮತ್ತ ನಮ್ಮ ಮಾವನವ್ರು ಮಾಡ್ತಾರ ತಿಳ್ಕೊಂಡು ಅವ್ರಿಗೆ ಬಿಟ್ಟು ಕೊಟ್ಟೆ.
ಓಕೆ, ಅದೆಲ್ಲ ಬಿಡ್ರಿ, ಇದು ಎಂತ ಕಾರದ ಅಂತ ಅದ್ರ ಬಗ್ಗೆ ಹೇಳ್ತೀನಂತ. ಇದು ford ಕಂಪ್ನಿ ಅವ್ರದ್ದು Mustang Shelby G T five hundred Cobra car ಅದ. ಏನ್ರಿ ನೀವು ಆಟಿಕೆ ಸಾಮಾನು ಕಾರ್ ತೊಗೊಂಡ್ ಬಂದು ford ಅಂತ ಹೇಳಾಕತ್ತೀರಿ ಅಂತ ನೀವು ಕೇಳಬಹುದು. ಹೌದು, ಇದು ford ಕಂಪ್ನಿಯವ್ರದ್ದು ಅಫಿಷಿಯಲ್ ಲೈಸೆನ್ಸ್ಡ್ ಪ್ರಾಡಕ್ಟ್ ಅದ. ಅಂದ್ರ ಅಂತ ದೊಡ್ಡ ಮೋಟಾರ್ ford ಕಂಪ್ನಿಯವರು ತಮ್ಮದೇನು ಮಾಡೆಲ್ಸ್ ಅದಾವಲ್ಲ, ಅಂಥ ಮಾಡೆಲ್ಗಳೆಲ್ಲ ಟಾಯ್ ರೂಪೊಳಗ ಬೆಳಕಿಗೆ ತಂದಾರ ಮಕ್ಳಿಗೆ ಆಡ್ಲಾಕ.
ಎಲ್ಲ ಇದೆ.
ಕಾಕಿ.
ಕಾರ್ ಕೀ ಬೇಕು, ಅಪ್ಪ ಫಿಕ್ಸ್ ಮಾಡ್ಕೊಡ್ತಾರ ಆಮೇಲೆ ಕಾರ್ ಕೀ. ಓಕೆ,
ಇಲ್ಲಿ ಎಷ್ಟೊಂದು ಸಣ್ಣ ಸಣ್ಣ ಬಾಕ್ಸ್ ಇದ್ದು ಒಂದೊಂದು ಓಪನ್ ಮಾಡಿದ್ರೆ ಒಳಗೆ ಎಷ್ಟೊಂದು ಐಟಮ್ ಇದ್ದು, ಐಟಮ್ದೆಲ್ಲ ಹೆಲ್ಪ್ ತೊಗೊಂಡು ನಾವು ಫಿಕ್ಸ್ ಮಾಡ್ಬೇಕು. ಇದು ನೋಡ್ರಿ, ಇದು ರಿಮೋಟ್ ಅದ.
ಅಣ್ಣ ಕೀ ಅಂತಿರ್ತೀಯಲ್ಲ, ಕೀ ಇಲ್ಲ ಇಲ್ಲಿ, ಇಲ್ಲಿ ರಿಮೋಟೇ ಕೀ ಇಲ್ಲ ನೋಡು. ವಾ, ನಾನ್ ಎಷ್ಟು ಚಂದ ಅದಲ್ಲ ಇದು. ಇದು ಅಪ್ಪ ಅಂದು. ಓಕೆ, ಅಪ್ಪ ಹಿಡ್ಕೋಬೇಕು ಅದನ್ನ, ದೊಡ್ಡವ್ರು ಹಿಡ್ಕೋಬೇಕು. ಇದು ಚಾರ್ಜರ್, ಆಮೇಲೆ ಇವು ವೀಲ್
ವೀಲ್ ಹಬ್ಬು, ವೀಲ್ ಹಬ್ಬು ಹೊರಗಡೆಯಿಂದ ಹಾಕೋದು.
ಹಾ ಅಣ್ಣ ಇನ್ನ ಫುಲ್ ಫಿಕ್ಸ್ ಮಾಡಿಲ್ಲ, ಇನ್ನ ಎಲ್ಲ ಫುಲ್ ನಾವು ಫಿಕ್ಸ್ ಮಾಡ್ಬೇಕು ಅದನ್ನ. ಫಿಟ್ಟಿಂಗ್ ಆದ್ಮೇಲೆ ಆಮೇಲೆ ಕುಂದ್ರಬೇಕು ನೀನು. ಇದಕ್ಕೆ ಎಲೆಕ್ಟ್ರಿಕ್ ಮೋಟರ್ ಇಂದ ಓಡ್ತೈತಿ, ಇದಕ್ಕೆ ನಾವು ಚಾರ್ಜ್ ಅದನ್ನ ಮಾಡ್ಬೇಕು. ಆಮೇಲೆ ರಿಮೋಟ್ಸ್ ಅದನ್ನ ಕೊಟ್ಟ ರಿಮೋಟ್ ಅದನ್ನ ನಾವು ಕಂಟ್ರೋಲ್ ಮಾಡಬಹುದು ಇದನ್ನ.
ಇದೇನು ವೈಟ್ ಕಲರ್ ಎರಡು ಕಾಣಿಸ್ತಾವಲ್ಲ ರೀ, ಇದು ಸ್ಕ್ರೂ ಡ್ರೈವರ್ ಅದ. ಇದ್ರ ಹೆಲ್ಪ್ಲೆ ನಾವು ವೀಲ್ಸ್ ಎಲ್ಲ ಫಿಕ್ಸ್ ಮಾಡಬೇಕು ನೋಡ್ರಿ.
ಹಾ, ಅಪ್ಪ ಮಾಡ್ತಾರ.
ಈಗ ಮಾಡು.
ಹಾ, ಮಾಡ್ತಾರ ತಡಿಯಪ್ಪ.
ಅದೆಲ್ಲ ಮುಟ್ಬಾರ್ದು, ಅದೆಲ್ಲ ಎಲೆಕ್ಟ್ರಿಕ್ ಇದು. ಓಕೆ,
ಬೇರಿಂಗ್ ಎಲ್ಲ ಬರುತ್ತೆ. ಪಂ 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 ಪಂ. ಏನನೆಯೋ ನೀನು ಕಾರಲ್ಲಿ ಕುತ್ಕೊಳ್ತೀಯಲ್ಲ ನೇಯೋ, ಡ್ರೈವಿಂಗ್ ಮಾಡ್ತೀಯಾ ನೇಯೋ ಅಪ್ಪ ಮಾಡ್ದಂಗೆ.
ಇದು ಹಾ
ಇದು ಅದ್ರೊಳಗೆ ಹೋಗ್ಬೇಕು. ಇದೇ
ಇದ್ರ ಮೇಲೆ ford ಮೋಟಾರ್ ಕಂಪನಿದು ಟ್ರೇಡ್ ಮಾರ್ಕ್ ಅದ ನೋಡ್ರಿ. ಇದ್ರೊಳಗ ಬ್ಲ್ಯಾಕ್ ಇತ್ತು, ಬ್ಲೂ ಇತ್ತು, ಪಿಂಕ್ ಇತ್ತು, ವೈಟ್ ಇತ್ತು.
ನನಗೆ ರೆಡ್ ಕಲರೇ ಭಾಳ ಸೇರ್ತದ. ಅನಾಯ ಸ್ವಲ್ಪ ಗರ್ಲ್ ಬೇಬೀಸ್ಗೆ ರೆಡ್ ಚಂದ ಕಾಣಿಸ್ತೈತಿ, ನನ್ ಬಂಗಾರ ಗೆಣಿ ಮರಿಗೆ.
ಅದಕ್ಕೆ
ಒಂದ್ ಸ್ವಲ್ಪ ವರ್ಷದ ಹಿಂದೆ ನಮ್ದು ಕಾರ್ mustang ಇತ್ತು. ಆಕಾಶ್ ಅವರು ಫಸ್ಟ್ ಕಾರ್ ಅವರು ಖರೀದಿ ಮಾಡಿದ್ದು mustang.
ಸೊ ನಾನ್ ಕಾರ್ ತಗೋಬೇಕಾರೆ, mustang ತಗೋಬೇಕಾರೆ ನನಗೆ ರೇಸಿಂಗ್ ರೆಡ್ ಸಿಕ್ಲಿಲ್ಲ. ಅದಕ್ಕೆ ಅಟ್ಲೀಸ್ಟ್ ಅನಾಯಗರು ರೇಸಿಂಗ್ red car colour ಕೊಡ್ಸೋಣ ಅಂದ್ಬಿಟ್ಟು ಅದು ನನ್ನ ಮೋಟಿವ್ ಇತ್ತು.
ಹಾ ಹಾ
ಈ ಕಲರ್ ಚೂಸ್ ಮಾಡಕ್ಕೆ has her own motive.
Akash ಅವರು ಅವ್ರದ್ದು ಒಪಿನಿಯನ್ ಹೇಳಿದ್ರು, ಬಟ್ ನನ್ನ ಒಪಿನಿಯನ್ ಏನಪ್ಪಾ ಅಂತಂದ್ರೆ red ಕಲರ್ ಹುಡುಗರಿಗೆ ಬಾಳ ಚಂದ ಕಾಣಿಸ್ತೈತಿ, ಅದ್ರ ಸಂಬಂಧ red ಕಲರ್ ಚೂಸ್ ಮಾಡಿದೆ. ಡ್ರೈವ್, ಪಾರ್ಕಿಂಗ್, ರಿವರ್ಸ್, ಇಲ್ಲಿ ಮೂರ್ ಆರೋ ಕೊಟ್ಟಾರ ನೋಡ್ರಿ, ಮೂರ್ ವರ್ಡ್ಸ್ ಕೊಟ್ಟಾರ. ಆಮೇಲೆ ಇದು ಬಟನ್ ಹೊಡೆದ್ರೆ ಆನ್ ಅಂಡ್ ಆಫ್ ಆಗ್ತೈತಿ. ಇದು ಹೆಡ್ ಲೈಟ್ಸ್, ಮತ್ತೆ ಇದು ಲೆಫ್ಟ್ ರೈಟ್ ಮತ್ತೆ ಮ್ಯೂಸಿಕ್ ಅದೆಲ್ಲ ಪ್ಲೇ ಮಾಡಬಹುದು. ಯು ಎಸ್ ಬಿ ಪೋರ್ಟ್ ಅದ, ಫಾಸ್ಟ್ ಅಂಡ್ ಸ್ಲೋ ಅದ.
ಆಕ್ಸಿಲರೇಟರ್
ಫೋಟೋದೆಲ್ಲ ತೆಗಿಬೇಕಂತ.
ಬಿಟ್ರೆ ಬ್ರೇಕ್.
ಟಾಯ್ನಾಗ ಇಷ್ಟು ಚಂದ ಅದ ಇದು. ರಿಮೋಟ್ ಕಂಟ್ರೋಲ್ ಬೇರೆ ಅದ, ಮಕ್ಳು ಎಲ್ಲಿ ಹೋಗಂಗಿಲ್ಲ, ನಮ್ ಕೈಯಾಗೆ ಇರ್ತದ ಅವ್ರದ್ ಅವ್ರದ್ ಕಂಟ್ರೋಲ್ ಎಲ್ಲ. ಬಾಳ್ ಚಂದ ಅದ, ಬಾಳ್ ಬ್ಯೂಟಿಫುಲ್ ಅದ, red ಕಲರ್. ಹೊಸ ಕಾರ್ ಹೆಂಗದ ಬಾಬಾ? ಚಲೋ ಅದ.
ಇದ್ರೊಳಗೆ ನಿಮ್ಗೆ ಹೆಂಗೆ ಫಿಕ್ಸ್ ಮಾಡೋದು ತಿಳಿಲಿಲ್ಲಪ್ಪ ಅಂದ್ರೆ ಮ್ಯಾನ್ಯುವಲ್ ಐತಿ, ಮ್ಯಾನ್ಯುವಲ್ ನೋಡಿ ನಾವು ಮಾಡ್ಬೋದು.
Seat seat belt seat fit ಮಾಡ್ಬೇಕೀಗ.
ಆ ಇದು ಹ್ಮ್ ಏ
ಕುತ್ಕೊಳ್ಳ ಕನೆ, ಕುತ್ಕೊಳ್ಳ ಸೀಟು. ಅಮ್ಮ
ಯಾ ಹಂಗ್ ಕುಂದ್ರಬೇಕು. ಈಗ ಕುಂದ್ರಕ್ ಬರಲ್ಲ, ಅದು ಕಾರ್ ಒಳಗ್ ಫಿಕ್ಸ್ ಮಾಡ್ಬೇಕು.
ಹ್ಮ್ ಕಾರೊಳಗೆ ಕಾರೊಳಗೆ ಫಿಕ್ಸ್ ಮಾಡ್ತಾರಲ್ಲ,
ಇದು ನಿಂದ ಇದೇ ಸೀಟ್ ಅಲ್ಲ, ಈ ಸೀಟ್ ಬೇರೆ, ಈ ಸೀಟ್ ಬೇರೆ.
ಈ ಸೀಟ್ ಬೇರೆ ಹಾಕಿದ್ದು.
ಆಲ್ಮೋಸ್ಟ್ ರೆಡಿ ಆಗೈತಿ, ಇನ್ನೊಂದ್ ಸ್ವಲ್ಪ ಉಳ್ದೈತಿ. ಅದಿಷ್ಟ ಆಗ್ಬಿಡ್ತಂದ್ರ ಅನ್ನ ಹೆಂಗ್ ಕರ್ಕೊಂಡ್ ನಾವ್ ಒಂದ್ ರೈಡಿಗೆ ಹೋಗೋಣ. ರಿಮೋಟ್ಲೆ ಹೆಂಗ್ ಇದು ನಡೀತದ, ಆಮೇಲೆ ಸ್ಟೇರಿಂಗ್ಲೆ ಮತ್ತೆ ಇದೆಲ್ಲ ನಾವು ಪ್ರಯೋಗ ಮಾಡಿ ನೋಡೋಣ ಅಂತ.
ಇಲ್ಲಿ ನೋಡ್ರಿ, ಫ್ರಂಟಿಗೆ shelby ಅಂತ ಬರ್ತಾರ. ಇದು shelby ಕೋಬ್ರಾ ಇರೋದ್ರಿಂದ ಇಲ್ಲಿ ಕೋಬ್ರಾ ಚಿತ್ರ ಕೊಟ್ಟಾರ. ಆಮೇಲೆ ಎರಡು ಕಡೆ ಲೈಟ್ಸ್ ಅದಾವು. ಇವು ಹೆಡ್ಲೈಟ್ಸ್ ಬರೀ ಶೋ ಕೊಟ್ಟಾರ, ಇಲ್ಲಪ್ಪ ಇವು ವರ್ಕ್ ಆಗ್ತಾವ ಅಂತ ನಾವು ಮುಂದೆ ನೋಡೋಣಂತ. ಯಾಕಂದ್ರೆ ರಿಮೋಟ್ ತಗೊಂಡು ಆನ್ ಮಾಡದೆ ಗೊತ್ತಾಗೋದ ಇದು ಹೆಂಗದ ಏನದ ಅಂತ. ನಡ್ರಿ ಈಗ ಸ್ಟೇರಿಂಗ್ ಫಿಕ್ಸ್ ಮಾಡೋಣ. ಸ್ಟೇರಿಂಗ್ ಮೇಲೆ ಸದ್ದ ಕೋಬ್ರಾ ಅದ ನೋಡ್ರಿ.
ಇದು ಸ್ಟೇರಿಂಗ್ ಇದು ತೆಗೆದು ಇದ್ರೊಳಗೆ ಎರಡು ಬ್ಯಾಟ್ರಿ ಹಾಕ್ಲಾಕತ್ತಾರ ಈಗ.
ಇದರಿಂದ ಸ್ಟೇರಿಂಗ್ ಕಂಟ್ರೋಲ್ ಇದ್ರ ಮೇಲೆ ಆಗ್ತೈತಿ. ನೀವು ನೋಡ್ಬೋದು ಎರಡು ಸೆಲ್ ಹಿಡಿಸ್ತಾವ ಇದ್ರೊಳಗ.
ಅನಾಯಗಂತ್ರ ಇದು ಭಾಳ ಸೇರ್ತು, ಯಾಕೆಂದ್ರೆ ಫುಲ್ ಎಕ್ಸೈಟೆಡ್ ಅದ ಇದನ್ನ ರೈಡ್ ಮಾಡ್ಲಾಕ, ಇದ್ರ ಜೋಡಿ ಇದ್ರೊಳಗೆ ಹೋಗ್ಲಾಕ. ಶಬಾಷ್ ಅನಾಯ, ನಿಂಗೆ ಬರ್ತೈತಲ್ಲ ಚಿನ್ನ. ಅಯ್ಯೋ ಮುಂದೆ ಹೋಗ್ತದೆ ಸೈಕಲ್. ಅಯ್ಯೋ ಮುಂದೆ ಹೋಯ್ತು, ಅಮ್ಮನ ಕಡೆ ಬಾ, ಅಮ್ಮನ ಕಡೆ ಬಾ, ಬಾ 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 ಬಾ. ಹಿಂಗ್ ಟರ್ನ್ ಮಾಡು. ಹಾ ಹಿಂಗ್ ಟರ್ನ್, ಅಮ್ಮನ ಕಡೆ ಟರ್ನ್ ಮಾಡ್ಬೇಕು ಸ್ಟೇರಿಂಗ್. ಎಸ್, ಅಮ್ಮನ ಕಡೆ ಬರ್ತಿ. ಎಸ್, ಗುಡ್ ಜಾಬ್. ಮುಟ್ಟು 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 ಮುಟ್ಟು. ಏ ಗುಡ್ ಜಾಬ್ ಬಂತು ಅನಾಯಗ ಸೈಕಲ್ ಹೊಡ್ಯಾಕ.
ಇದು ನೋಡ್ರಿ, ಇದು ಬ್ಯಾಟ್ರಿ ಅದ. ಈ ಬ್ಯಾಟ್ರಿನ ನಾವು ಚಾರ್ಜ್ ಮಾಡ್ಬೇಕು. ಆಕಾಶ್ ಅದನ್ನ ಅಡ್ಜಸ್ಟ್ ಮಾಡ್ಲಕತ್ತಾರ. ಇದ್ರ ಮೇಲೆ ಸೀಟ್ ಬರ್ತೈತಿ ನೋಡಿದ್ರಿ. ಅನಾಯಿಂದ ಎಕ್ಸೈಟ್ಮೆಂಟ್ ಹಂಗೆ ಕಂಟಿನ್ಯೂ ಒಡ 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 ಚಾಲೂನೇ ಅದ ಆಕಿಂದು ಮಾತಾ.
ಅದೇ ಮದುವೆ
ವೇಟ್ ಮಾಡು. ಮ್ಯಾನ್ಯುವಲ್ ಪ್ರಕಾರ ಹೋಗ್ಬಿಟ್ವಿ ಅಂದ್ರೆ ಐದ್ ಹತ್ತು ನಿಮಿಷನಾಗ ಇದು ಫಿಕ್ಸ್ ಮಾಡ್ಬಿಟ್ವಿ. ಇದು ಬಹಳ ಈಸಿ ಅದ ಫಿಕ್ಸ್ ಮಾಡ್ಲಾಕ. ಇಲ್ಲಿ ನೋಡ್ಬೋದು, ಅನಾಯಾಸದ್ನ ಹೆಂಗೆಲ್ಲ ಹೆಲ್ಪ್ ಮಾಡ್ಲಾಕತ್ತಾಳ ಅವರಪ್ಪಾಗ.
ಎಲ್ಲ ಫ್ಲಿಕ್ ಇದೆ, ಜಾಸ್ತಿ ಸ್ಕ್ರೂಸ್ ನಟ್ಸ್ ಟೈಟ್ ಮಾಡೋದೇನಿಲ್ಲ ಎಲ್ಲ.
ಹಾ, ತಡಿಚಿ, ನಮ್ಮಮ್ಮ ಆಗ್ಲಿಲ್ಲ, ಎಲ್ಲ ಎಲ್ಲ ಆಗ್ಲಿ. ಅದಕ್ಕೆ ಬ್ಯಾಟ್ರಿ ಚಾರ್ಜ್ ಮಾಡ್ಬೇಕು ಆಮೇಲೆ, ಅದಕ್ಕಿನ್ನ ಟೈಮ್ ಅದ ಬಾಬಾ. ಎಲ್ಲ ಫಿಕ್ಸ್ ಮಾಡ್ಲ ಅಂದ್ರೆ ದಪ್ಪತ್ ಬೀಳ್ತಿ ನೋಡ್ ನೀನು.
ಫಿಕ್ಸ್ ಮಾಡೋ ತನ ಒಂದು ತುತ್ತು ಊಟ ಮಾಡಿಲ್ಲ ನೋಡ್ರಿ.
ಮುಖ ನೋಡು, ಏನು ತಿನ್ಬೇಡ ಉಣಬೇಡ, ಹಂಗೆ ಇರು.
ಇದು ನೋಡ್ರಿ, ಆಕಾಶ್ ರೇರ್ ಟಾಕ್ ಸ್ಟಾಕ್ ಹಾಕ್ಲಾಕತ್ತಾರ. ಇದು ಇಷ್ಟು ಕೂಲ್ ಅದಲ್ಲ ರೀ, ದೊಡ್ಡ ಕಾರಿ ಹೆಂಗಿರ್ತೈತಲ್ಲ ಸೇಮ್ ಹಂಗೆ ಅದು.
ಇದು ರೇರ್ ವ್ಯೂ ಮಿರರ್ಸ್.
ಬಿಲ್ಲಿಗೆ ಹೋಗುತ್ತಾ?
ಆಕ್ಚುಲಿ ನಾವ್ ಇಂಥ ಟಾಯ್ಗಳೆಲ್ಲ ತಗೋಬೇಕು, ಯಾಕಂದ್ರೆ ಅನಾಯ ಎರಡು ವರ್ಷದಕ್ಕಿದ್ದಾಳೆ, ಎರಡು ವರ್ಷದಕ್ಕ ಇದು ಪರ್ಫೆಕ್ಟ್ ಅದ. ಯಾಕಂದ್ರೆ ನಿಮ್ಗೆ ಗೊತ್ತದ, ಈ ವಯಸ್ಸಿನಾಗ ಮಕ್ಕಳಿಗೆ ಬೆಳವಣಿಗೆ ಆಗ್ತಿರ್ತೈತಿ, ಅವ್ರ ಫಿಸಿಕಲಿ ಮೆಂಟಲಿ ಎಷ್ಟು ಡೆವಲಪ್ ಆಗ್ತಿರ್ತೈತಿ ನೋಡ್ರಿ. ಫೈನಲಿ ಎಲ್ಲ ರೆಡಿ ಆಯ್ತು. ಬರೀ ಇದಕ್ಕೆ ಚಾರ್ಜ್ ಮಾಡ್ಬೇಕು. ಎಷ್ಟು ಚಲೋ, ಎಷ್ಟು ಹ್ಯೂಜ್ ಅದ ನೋಡ್ರಿ ಇದು ಕಾರ್, ಬಾ ದೊಡ್ಡದದ. ಅನಾಯಾಗ ಪೇಷನ್ಸೇ ಇಲ್ಲ ಈಗ, ಆಕಿ ಯಾವಾಗ ಕುಂದ್ರಲಿ ಅಂತ ಅನ್ಲಾಕತ್ತಾಳ. ಆಕಿ ಚಾರ್ಜ್ ಮಾಡು ತಡೆಯವ್ವ ಅಂದ ತಡೆಲಾಗ್ಯಾಳ.
ಒಂದೂವರೆಯಿಂದ ಎರಡೂವರೆ ತಾಸು ನಾವು ಚಾರ್ಜ್ ಮಾಡಿದ್ವಪ್ಪ ಅಂತಂದ್ರ ಇದು ಎಂಟರಿಂದ ಹನ್ನೆರಡು ತಾಸು ಓಡ್ತದ. ಎಂಟರಿಂದ ಹನ್ನೆರಡು ತಾಸು ಆದ್ಮೇಲೆ ಮತ್ತೆ ಇದನ್ನ ನಾವು ಚಾರ್ಜ್ ಮಾಡ್ಬೇಕು.
ನಿಮ್ಗೆ ಸದ್ನ ಈ ಪ್ರಾಡಕ್ಟ್ಸ್ ಏತಪ್ಪ ಅಂದ್ರೆ ಇದ್ರ LINK ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ನೋಡ್ರಿ. ಅಲ್ಲಿ ಇದ್ರದ್ದು ಭಾಳಷ್ಟು ಕಲರ್ಸ್ ಅದಾವು, ಬೇರೆ ಬೇರೆ ಪ್ಯಾಟರ್ನ್ ಅದಾವು. ಅದು ಸದ್ನ ನೀವು ನೋಡಿ ಚೆಕ್ ಮಾಡಿ ಬೈ ಮಾಡ್ಬೋದು. ಮತ್ತು ಹಾಗೆ ನನ್ನ ವ್ಯೂವರ್ಸ್ ಆದ ನಿಮಗೆ ಒಂದು ಮಸ್ತ್ ಡಿಸ್ಕೌಂಟ್ ಅದ. ನನ್ನ promo code
Twenty D A S I A twenty ಹೊಡೆದ್ರಪ್ಪ ಅಂತಂದ್ರ
ಇವೆಲ್ಲ ಪ್ರಾಡಕ್ಟ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಆಫ್ ಸಿಗ್ತೈತಿ. ವಾವ್! ನೀವು ಸದ್ನ ನಿಮ್ಮ ಮಕ್ಕಳಿಗೆ ಮೋಟರ್ ಸ್ಕಿಲ್ಸ್ ಡೆವಲಪ್ ಮಾಡ್ಬೇಕಪ್ಪ ಅಂತಂದ್ರೆ ಹೋಗ್ರಿ, ನೋಡ್ರಿ, ಪರ್ಚೇಸ್ ಮಾಡ್ರಿ.
ಫೈನಲಿ ನಿಮಗೊಂದು ಓವರ್ಲುಕ್ ತೋರಿಸ್ತೀನಿ ನೋಡ್ರಿ. ಈ ಕಾರ್ ಫುಲ್ ಅಂಡ್ ಫೈನಲ್ ಹಿಂಗ್ ರೆಡಿ ಆಯ್ತು. ಎಷ್ಟು ಮಸ್ತ್ ಅದ ನೋಡ್ರಿ. ಸಿಂಗಲ್ ಸೀಟ್ ಅದ, ಸಿಂಗಲ್ ಬೇಬಿ ಕುಂದ್ರಬಹುದು.
ಡೋರ್ ತೆಗಿ.
ಹಂಗಲ್ಲ,
ಇಲ್ಲಿ ನೋಡಿದ್ರಿ ಅನಾಯ ಡೋರ್ ತೆಗಿಲಕ್ ಟ್ರೈ ಮಾಡದ್ಲ, ಇದು ಬರ್ಲಿಲ್ಲ, ಯಾಕಂದ್ರೆ ಇಲ್ಲಿ ಲಾಕ್ ಅದ.
ತಡಿ ಒಂದ್ ನಿಮಿಷ, ಒದರ್ಬ್ಯಾಡ್ರಿ.
ನೋಡಿದ್ರಿ ಎಷ್ಟು ಆರಾಮಂಗೆ ಟಾಡ್ಲರ್ ಬೇಬೀಸ್ ಹೋಗಿ ಕುಂದ್ರಬಹುದು ಒಳಗ. ಡೋರ್ ಬೇರೆ ಮುಚ್ಕೋತಾಳ. ಈಗ ಈಗ ಬಕ್ಕಲ್ ಹಾಕ್ಬೇಕು, ಆಕಿನೇ ಹುಡ್ಕಾಡಕತ್ತಾಳ ನೋಡ್ರಿ ಬಕ್ಕಲ್ ಎಲ್ಲದ ಅಂತ.
ಕಾಲ್ ಮುಂದ್ ಮಾಡು, ಕಾಲ್ ಮುಂದಿಡು. ಹಾ,
ಈಗ ಇದು ಬಕ್ಕಲ್ ಹಾಕ್ಲಾಕತ್ತೀವಲ್ಲ ರೀ, ಫಸ್ಟ್ ಟೈಮ್ ಹಾಕ್ಲಾಕತ್ತೀವ ತಿಳ್ಕೊಂಡಿದ್ದಕ್ಕೆ ಅಡ್ಜಸ್ಟ್ಮೆಂಟ್ ಅದ. ಈಗ ಅನ್ನಾಯಂದ ಸೈಜ್ ಪ್ರಕಾರ ನಾವು ಈಗ ಅಡ್ಜಸ್ಟ್ ಮಾಡೋಣಂತ. ಸ್ವಲ್ಪ ಟೈಟೇ ಇರಬೇಕು.
ಸ್ಟೇರಿಂಗ್ ಮೇಲೆ ಕೈ ಇಡು.
ಸ್ಟಿಯರಿಂಗ್ ಮೇಲೆ ಕೈ ಇಡು.
ಸಾವಕಾಶ, ಸ್ಟಾಪ್. ಕೈ ಇಡಿ, ಸ್ಟೇರಿಂಗ್ನಾಗ ಇಡಿ. ಹಾ,
ಅನಾ ಇಲ್ಲಿ ಸೈಡಿಗೆ ಹೊಳತಾಳ, ಆದ್ರೂ ಏನೂ ಆಗಂಗಿಲ್ಲ, ಯಾಕಂದ್ರೆ ಆಕಿ ಸೀಟ್ ಬೆಲ್ಟ್ ಹಾಕೊಂಡಾಳ, ಮತ್ತೆ ಕೈ ಮ್ಯಾಲ ಎತ್ತಾಳ, ಕೈ ಸ್ಟೇರಿಂಗ್ ಮೇಲೆ ಇಡಂಗಿಲ್ಲ. ಇದನ್ನೆಲ್ಲ ನೋಡಿದ್ರೆ ಇದು ಭಾಳ ಸೇಫ್ ಅದ. ಇಲ್ಲಿ ನೋಡ್ಬೋದು ಅನಾ ಒಂದು ಬಟನ್ ಹೊಡೆದ್ಲೆ ಮ್ಯೂಸಿಕ್ ಸ್ಟಾರ್ಟ್ ಆಯ್ತು. ಮತ್ತೆ ಇದು ಲೆಫ್ಟಿಗೆ ರೈಟಿಗೆ ನಾವು ಒತ್ತಿದ್ವಿ ಅಂತಂದ್ರೆ ಮ್ಯೂಸಿಕ್ ಚೇಂಜ್ ಆಗ್ತೈತಿ.
ನೋಡ್ಬೋದು ಎಷ್ಟು ಸ್ಮೂತ್ ಆಗಿ ಹೊಂಟದ ಇದು, ಸೌಂಡ್ ಇಲ್ಲ ಏನಿಲ್ಲ. ಮತ್ತೆ ಇಲ್ಲಿ ಅನಾಯ ನಮ್ ಜೋಡಿ ಮಾತಾಡಕತ್ತಿರ್ ಸದ್ದ ನಮಗ್ ಕೇಳಿಸ್ತತಿ. ಇದನ್ನ ಎಷ್ಟು ಸ್ಪೀಡ್ ಒಳಗೆ ಓಡಿಸ್ಬೋದು ಅಂತಂದ್ರೆ two point five to four kilometer per hour ಒಳಗ ಓಡಿಸ್ಬೋದು. ಇಲ್ಲಿ ಅನಾಯನ ಕೈನು ಸುಮ್ ಕುಂದ್ರವಲ್ತು, ಲೆಫ್ಟಿಗೆ ರೈಟಿಗೆ ಸ್ಟೇರಿಂಗ್ ತಿರ್ಗಿಸ್ಲಾಕತ್ತಾಳ. ಇದನ್ನ ತ್ರೀ ಟು ಏಟ್ ಇಯರ್ಸ್ ತನ ಅಡ್ಜಸ್ಟ್ ಮಾಡಬಹುದು. ಇದ್ರದ್ದು ಬಿಲ್ಡ್ ಕ್ವಾಲಿಟಿ ಅಂತೂ ಕಂಪ್ಲೀಟ್ ಡಿಫ್ರೆಂಟ್ ಲೆವೆಲ್ಗೆ ಐತಿ. ತಡ್ರಿ, ನಾ ನಿಮಗೆ ರಿಮೋಟ್ ತೋರಿಸ್ತೀನಿ, ಇದನ್ನ ಹೆಂಗ್ ಆಪರೇಟ್ ಮಾಡೋದು ತೋರಿಸ್ತೀನಿ. ನನ್ಕಿಂತ ಜಾಸ್ತಿ ಅನಾಯಕಿಂತ ಜಾಸ್ತಿ ಅವ್ರ ಅಪ್ಪನ ಎಂಜಾಯ್ ಮಾಡಂಗ್ ಕಾಣಿಸ್ತಾರ ಇದು ರೈಡ್.
ಸೊ ಇದು ಮುಂದೆ ಹಿಂದೆ, ಫಾರ್ವರ್ಡ್, ಬ್ಯಾಕ್ವರ್ಡ್, ಲೆಫ್ಟ್, ರೈಟ್.
ಇದು ಎಸ್ ಅಂದ್ರ ಸ್ಪೀಡ್, ಪಿ ಅಂದ್ರ ಪಾರ್ಕ್. ಇಲ್ಲಿ ಓವಲ್ ಶೇಪ್ ಏನ್ ಕಾಣಿಸ್ತೈತಲ್ಲ ಅದು ಎಂ ಅದ, ಎಂ ಅಂದ್ರ ಮ್ಯಾಚ್.
ಆಂಟಿ ಆಪ್ಕಾ ಪಿಚಾ ಕರ್ ರಹಾ ಹೈ ಕಾರ್.
ಇಲ್ಲಿ ನೋಡ್ಬೋದು, ಇಲ್ಲಿ ಕಾರ್ ಒಂದೇ ಬರ್ಲಾಕತ್ತೈತಿ, ಅದ್ರೊಳಗೆ ಅನಾಯ ಇಲ್ಲ. ಏನಾಯ್ತಪ್ಪ ಅಂತಂದ್ರೆ ನಾನು ಎದ್ರಿಗಿನ ಮನೆಯವ್ರ ಜೋಡಿ ಮಾತಾಡ್ಲಕತ್ತಿದ್ದೆ. ಈಗ ಅದನ್ನ ಕಾರ್ ಅಲ್ಲೇ ಉಳಿತಿ, ಕಾರ್ ತರೋರು ಯಾರು? ಅದಕ್ಕೆ ಆಕಾಶವಾಣಿ ಅಂದ್ರೆ ನೋಡೋಣ ತಡಿ, ಟ್ರೈ ಮಾಡೋನು, ಈ ಮನೆಯಿಂದ ಆ ಮನೆಗೆ ಅದು ರಿಮೋಟ್ ಅಂದ್ರೆ ಇದು ಆಗ್ತೈತೆ ಇಲ್ಲ ಅಂತ. ಬಟ್ ಅದು ವರ್ಕ್ ಆಯಿತು. ಅಲ್ಲಿಂತ್ರ ನೋಡ್ರಿ ಸೀದಾ ಕಾರ್ ನಮ್ಮ ಮನೆಗೆ ಬಂತ. ಅದನ್ನು ಮೂರ್ನಾಲ್ಕು ಮನಿ ಬಿಟ್ಟದ ಒಂದು ಮನಿ, ಅಲ್ಲಿಂತ್ರ ಒಂದೇ ಬತ್ ನೋಡ್ರಿ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಅದಕ್ಕೆ ಹೆಡ್ಲೈಟ್ಸು ಹತ್ತದ ನೋಡ್ರಿ.
ಕಂಟ್ರೋಲ್ ಎಲ್ಲ ನಮ್ಮ ಕೈಯಾಗಿ ಇರ್ತೈತಿ, ಬರೀ ಜಸ್ಟ್ ಅವ್ರು ಕುಂದಿರ್ತಾರ, ನಾವು ರಿಮೋಟ್ ತಗೊಂಡು ಈ ಅಂತ ಓಡಿಸೋದು. ಆಮೇಲೆ ಇದರಿಂದ ಏನಾಗ್ತೈತಿ, ಮಕ್ಳು ಸೇಫ್ ಇರ್ತಾರ. ಬಕ್ಕಲ್ ಹಾಕಿ ಮಾಡಿ ಕುಂದಿರ್ಸಿರ್ತೀವಲ್ಲ, ಇದರಿಂದ ಮಕ್ಳು ಸೇಫ್ ಇರ್ತಾರ, ಅವ್ರಿಗೆ ನಮಗೇನು ಅಂಜಿಕೆ ಬರಂಗಿಲ್ಲ. ಇದೊಂದು ಬೆಸ್ಟ್ ಪಾರ್ಟ್. ಇಷ್ಟ ಹೇಳ್ಕೋತ ನಿಮ್ಮ Uttara Kannadati signing off. Next ಮತ್ತೆ ಭೇಟಿ ಆಗ್ತೀನಂತ. ಕನ್ನಡ ಕಲಿಸಿ ಕನ್ನಡ ಬೆಳಸಿ. ಧನ್ಯವಾದಗಳು. <laughs> ಆಕಿಗೆ ಅದು ಭಾಳ ಸೇರ್ತೈತಿ, ಯಾವಾಗಲೂ ಅದೇ ಬಡಬಡಿಸ್ತಿರ್ತಾಳ.